12/2/2023ಕ್ಕೆ ಇಲ್ಲಿ ಗುದ್ಲಿ ಪೂಜೆ ಮಾಡ್ಕೇಸಿ ಇದನ್ನು ಸ್ಟಾರ್ಟ್ ಮಾಡಿ ಸರ್. ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರಿತ್ತು ಈ ಉತ್ತಾರದಲ್ಲಿ, ಸ್ಟಿಲ್ ಟುಡೇನೂ ಐತೆ ಸರ್. ಆ ನಂತರ 30/8ಕ್ಕೆ ಭೂ ಸ್ವಾಧೀನ ಅಂತ ಕೇಸಿ ಕ್ರೀಡಾ ಇಲಾಖೆಗೆ ಬಿಟ್ಕೊಟ್ರು. ಆ ಮೊದಲು ಇದ್ದಿಲ್ಲ ಸರ್. ಇಲ್ಲಿಗೆ ಅದು ಕ್ಲಿಯರ್ ಇದಕ್ಕೆ ನಾವು ಇಲ್ಲಿ ಮಾಡಿದ್ವಿ ಅವತ್ತಿನ ದಿವಸ. ಮತ್ತೆ ಮಾಡಿದ್ವಿ ಸರ.
ಮೇಡಮ್ ಬರ್ರಿ ಮೇಡಮ್, ನೀವು ನಾವು ಮಾಡಿದಾಗ ಏನ್ ಫ್ಯಾಕ್ಟ್ ಅಂತ ಹೇಳ್ಬೇಕಲ್ಲ ನೀವು ಸರ್ಗೆ.
ಬರ್ರಿ ಬರ್ರಿ ಮೇಡಮ್ ಬರ್ರಿ. ಮತ್ತೆ ಆ ದಿವಸ ಸರ ಇಲ್ಲಿ ಹಂಗೇನ ಕ್ರೀಡಾಂಗಣ ನಮ್ಗೆ ಕೊಟ್ಟಿ ಇಟ್ಟು ಅಂದ್ರ ನಾವೇನು ಮಾಡ್ತಿಲ್ಲ. ನಮ್ಗೆ ಯಾಕಂದ್ರೆ ಸರ್ಕಾರ ದುಡ್ಡು. ಸ್ವಂತ ಸರ್ಕಾರ ದುಡ್ಡು. ಇದಕ್ಕ ಕ್ರೀಡಾಂಗಣಕ್ಕ ಏನು ಸಂಬಂಧ ಇಲ್ಲ ಸರ್. 6 ಎಕರೆ ಬೇಕಾದ್ರೆ ಸಿಗುತ್ತ. ಇದು ಟೋಟಲ್ 22 ಎಕರೆ 15 ಗುಂಟೆ ಜಮೀನು ಸರ್. 22 ಎಕರೆ 15 ಗುಂಟೆ ಸರ್ ಟೋಟಲು. ಈಗ ಇದೆಲ್ಲ ಈಗ ನಾವು ಮಾಡುವಂತ ಕೆಲಸ ನೀರಂದ್ರ 18 ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಲ್ಕಲ್ಗೆ ಓಲ್ಡ್ ಇಡೀ ಇಳಕಲ್ 18 ವಾರ್ಡ್, ಜೋಶಿಗಲ್ಲಿ ಮತ್ತು ಬಸವನಗರ ಬಿಟ್ಟು ಕೇಸಿ ಇಷ್ಟೆಲ್ಲ ನೀರು ಇಷ್ಟೆಲ್ಲ ತ್ರಾಸ ಇದ್ರು ಸಹಿತ ಮತ್ತೆ ಇದನ್ನ ಬಂದ್ ಮಾಡ್ಸಿರಲ್ಲ ಯಾವ.
ಆಮೇಲೆ ಕ್ರೀಡಾಂಗಣ ಇಲಾಖೆ ಅಂತ ಕೊಟ್ಟಿದ್ದಂತ ಐತಿ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರ್ ನಗರಸಭೆದವ್ರು ಕೊಟ್ಟಾರ. ಅದನ್ನ ಪ್ರಿನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ ಏನ್ ಅಧಿಕಾರ ಇರುತ್ತಂತ ಸರ್?
ಇಲ್ಲ, ಹಂಗಲ್ರಿ. ಈಗ ಸಂಬಂಧಪಟ್ಟ ನಂಬರ್ 1 ಸರ್. ಇದು ರೆಸಲ್ಯೂಷನ್ ಮಾಡಿ ಠರಾವ್ ಪಾಸ್ ಮಾಡಿ ಡೆಪ್ಟಿ ಡೈರೆಕ್ಟರ್ ತಹಸೀಲ್ದಾರ್ ಜಾಗ
ಯಾಕಂದ್ರೆ ತೋರ್ಸ ಮುಂದೆ ಅವ್ರು ಹೇಳ್ತಾರ, ನಾವೇನ್ ಬೇಡ ಬೇಡ ಬೇಡ.
ತಕರಾರು ಅನುಮತಿ ಇಲ್ಲ, ಯಾವುದೇ ಅಧಿಕೃತ ಅನುಮತಿಯಿಂದ ಇದನ್ನ ಸ್ಟೇಡಿಯಂ ಕಟ್ಟ, ಇದು ಏನು ಟ್ಯಾಂಕ್ ಕಟ್ಟಕ್ಕೆ ಮಾಡಿದ್ವಿ ಸರ್.
ಅವ್ರು ಆಫೀಸರ್.
ಇದು ಸರ್.
ಅದು ಅನುಮತಿ ಬಂದು ಕ್ರೀಡಾ ಇಲಾಖೆದವರು ತೆರವುಗೊಳಿಸಕ್ಕೆ ಆದೇಶ ಮಾಡಿದ್ರು.
ಕ್ರೀಡಾ ಇಲಾಖೆ ಸರ್.
ಟ್ಯಾಂಕ್ ಇದನ್ನ ನಾವು ಕೊಡಿ ಅಂತ, ಲ್ಯಾಂಡ್ ಕೊಡಿ ಅಂತ ಒಂದ್ಸಲ ಕೇಳಿದ್ದೇವೆ ಸರ್. ಇದು ಅದರ ನಂತರ ನಾವು ಹಸ್ತಾಂತರ ಹಸ್ತಾಂತರ ತಗೊಂಡಿದ್ದೀವಿ.
ಕೇಳಿದಕ್ಕೆ ನಾವು ಹಸ್ತಾಂತರ
ಎಜುಕೇಶನ್ ಸೆಕ್ರೆಟರಿಯಿಂದ ನಮ್ಗೆ 6 ಎಕರೆ ಮಂಜೂರಾಗಿದೆ ಸರ್. ಇದು ಓನ್ಲಿ ಫಾರ್ ಸ್ಟೇಡಿಯಂ ಸಲುವಾಗಿ ಮಂಜೂರಾಗಿದೆ.
ಅಲ್ರಿ, ಅವ್ರು ಕೊಟ್ಟಿಂದ ಬಂದಾರ ಅವರು.
ನಮಗಿದು ಸಟ್ ಜೆರಾಕ್ಸ್.
ಇಲ್ಲಿ ಏನಕ್ಕೆ ಕೆಲಸ ಇಲ್ಲ ಕೊಡೋದು?
ಕೊಡಕ್ಕೆ ಬಂದೀವಿ ಸರ್.
ಇದು
ನಿಮ್ಗೆ ಅಂತ.
ತರಸ್ ಯಾವ್ದು ಗಾಡ್ಯಾಗ.
ಎಲ್ಲದಕ್ಕೂ.
ಡಾಕ್ಯುಮೆಂಟ್ ಶಿಫ್ಟ್
ಪ್ರೊಸೀಡಿಂಗ್ಸ್ ಮಾಡ್ಲಕ್ಕ
ಇಲ್ಲಿಂದ ಎದುರಿಗೆ ಅಂಗಡಿ ಮುಂದೆ.
ಈಗ ಇದು ಟ್ಯಾಂಕ್ ಮಾತ್ರ ನಿಮ್ಮ ಜಾಗದಾಗ ಬರ್ತೈತಿ.
ಹೌದೌದು
ನಮ್ ಜಾಗ ಅಲ್ರಿ, ಅವ್ರ ಜಾಗ ಬಿಟ್ಟು ಕೊಟ್ಟಿದ್ದು.
ಅಲ್ಲಲ್ಲ, ಮೊದಲ ಕಟ್ಟುವಾಗ
ಹ್ಞೂ ಸರ್. ಮೊದಲ ಇದ್ದದ್ದು ಇದು PU ಕಾಲೇಜದ ಪ್ರಿನ್ಸಿಪಾಲ್ರ ಅಧೀನದೊಳಗೆ ಇತ್ತು ಸರ್.
college
ಇವೆಲ್ಲ ಕಾಂಪ್ಲೆಕ್ಸ್ ಏನದಾವ sir, high school, degree college, PU college, ಇವೆಲ್ಲದಕ್ಕೂ ಏನಪ್ಪಾ ಅಂತಂದ್ರೆ custodian principal sir, PU college principal sir. 24 25 ಎಕರೆ ಐತೆ ಸರ್.
25 ಎಕರೆ, 23 ಎಕರೆ 25 ಗುಂಟೆ ಇದು.
3 ಎಕರೆ.
ಅದ್ರಾಗ ನಮ್ಗೆ 6 ಎಕರೆ ಮಂಜೂರು ಮಾಡ್ಯಾರ ಸರ್. ಅದ್ರಾಗ ಅದು 8 lane sir, 400 metre north south track ಬಿಡ್ಬೇಕು sir. Usually track 400 metre north south ಇರ್ತಾವೆ ಸರ್.
ಹೌದು sir.
ಇದು ನಾರ್ತ್ ಸೌತಿಗೆ ಏನಪ್ಪಾ ಅಂತಂದ್ರೆ ಸೂಟ್ ಆಗಲ್ಲ, ಬೇರೆ ಕಡೆ ಅದು ಸೂಟ್ ಆಗೋದಿಲ್ಲ ಸರ್. ಮತ್ತು ಇಲ್ಲೇನಪ್ಪ ಅಂತಂದ್ರೆ ಜಿಮ್ಮು, ಬ್ಯಾಡ್ಮಿಂಟನ್ನು ಇವೆಲ್ಲ ಬರೋಬ್ಬರಿ ಇಲ್ಲಿಂದ ಈ ಎಂಡ್ಲಿಂದ ಆ ಎಂಡ್ಲಿಂದ ಬರೋಬ್ಬರಿ ಎಲ್ಲ ಕೂಡ್ತಾರೆ ಸರ್. ಆಮೇಲೆ ಈಗಾಗಲೇ ಅದಕ್ಕೆ ದುಡ್ಡು ಮಂಜೂರಾಗಿದೆ ಸರ್, ಕೆಲಸ ನಡೆದ ಸರ್.
ನಮ್ಮ ಕಮಿಟಿ ಒಂದು ಅಭಿಪ್ರಾಯ ನಾವು ಕೊಡ್ಬೇಕಂದ್ರೆ ಕೊಡ್ತೀವಿ.
ಅಲ್ಲ.
ಇದಕ್ಕೆ ಎಲ್ಲ ಡಾಕ್ಯುಮೆಂಟ್ ಸರ್ಕಾರದ ಆದೇಶ ಪತ್ರಗಳು ಅದಾವ ಸರ್.
ಸರ್, ಇನ್ನೊಂದ್ ಏನಂದ್ರ ಕ್ರೀಡಾಂಗಣ ಮಾಡಿದ್ರು ನೀರಿನ ಅವಶ್ಯಕತೆ ಐತೆ ಸರ್. ಕೊಟ್ಟಿರ್ಲಿ, ಕ್ರೀಡಾಂಗಣ ಕೊಟ್ಟಿರ್ಲಿ, ಬೇಡ ಅಂತಲ್ಲ, ಪೂರ ಮೂಲಿ ಒಳಗೈತಿ.
ಅಲ್ಲ, ಅದನ್ನ ಮಾಡ್ತಾರ. ಅದನ್ನ ಮಾಡಕ್ಕಾಗಲೇ ಶಾಸಕರು ಸರಿಯಾದ ಜಾಗವನ್ನು ಆಯ್ಕೆ ಅದು ಮಾಡಕ್ಕಾಗಲೇ ಕಮಿಷನರ್ ಸೂಚನೆ ಮಾಡ್ಯಾರ ಸರ್.
ಇದಕ್ಕೆ ಅದನ್ನ ಅವಶ್ಯಕತೆ ಐತೆ. ನಮ್ಮ ವಾಡಿಗೆ 20 ವಾರ್ಡ್ ನೀರು ಭಯಂಕರ ತ್ರಾಸ ಐತೆ ಸರ್.
100% ಮಾಡ್ತಾರ, ಅದು ಅವಶ್ಯಕತೆ ಐತಿ, ಮಾಡ್ತಾರ.
20 ವಾರ್ಡ್ ನೀರಿನ ತ್ರಾಸ ಐತಿ. ಬೇಡ ಬಿಡ, ಇರ್ಲಿ ಬಿಡ, ಅದೇನ್ ಬೇಕಾಗಿಲ್ಲ, ಅದೇನ್ ಬೇಕಾಗಿಲ್ಲ.
ವಾಟರ್ ಟ್ಯಾಂಕರ್ ಮಾಡ್ತಾರ, ಅದ್ರಾಗೆ ಮಾಡೋದ್ರಾಗ ಅನುಮಾನ ಇಲ್ಲ ಸರ್.
ಇಲ್ಲ ಇಲ್ಲ, ಆಗ್ಲಿ.
ಅದಕ್ಕೆ ಜಾಗನ ಖಂಡಿತವಾಗಿ ಇಲ್ಲಿ ಹುಡುಕಿ ಮಾಡಕತ್ತಾರ, ಮಾಡ್ತಾರೆ.
ಇದು ಲಾಸ್ಟ್ ಮೂಲಿಗೆ ಐತಿ ಸರ್.
ಸ್ವಲ್ಪ ಹಿಂದೆ ಸರ್.
ನೀವು ಕೊಡಲ್ಲ ಸರ್, ಇವೆಲ್ಲ ನಿಮ್ಗೆ ಕೊಡಕ್ಕೆ
ನೀವು ಕೊಟ್ಟಿರೋ ದಾಖಲೆ, ಸರ್ಕಾರ ಕೊಟ್ಟಿರೋ ದಾಖಲೆ ನಿಮಗೆ ಬರ್ಬೇಕಲ್ಲ.
ಕ್ರೀಡಾಂಗಣಕ್ಕೆ ನಮ್ದೇನು ಯಾರ್ದು ಅಭ್ಯಂತರ ಇಲ್ಲ ಸರ್. ಈಗ ಆಲ್ರೆಡಿ ಸರ್ಕಾರದಿಂದ ಇಷ್ಟೊಂದು ದುಡ್ಡು ಖರ್ಚಾಗಿದೆ ಇದಕ್ಕೆ. ಇದೊಂದು ಕಾರ್ನರ್ನ್ಯಾಗ ಕೂತದ. ಎಲ್ಲ ಸಾರ್ವಜನಿಕರಿಗೆ ಇದೆ, ಯಾರ್ದು ವೈಯಕ್ತಿಕ ಅಂತ ಯಾರ್ದು ಇದನ್ನ ಇಲ್ಲ. ಇಷ್ಟು ದುಡ್ಡು ಖರ್ಚಿನಾಗ ಒಂದ್ 10 ಮಂದಿ ಬಡವ್ರ ಮನಿ ಆಗ್ತಾವ.
ಕ್ಯಾಂಪಸ್ನಾಗ ಟ್ಯಾಂಕ್.
ಬಿಡುಗಡೆ ಆಗಿತ್ತು ಸರ್ ಇದು.